ಸುದ್ದಿಗಳ ಮೇಲೆ ಬೆಳಕು ಚೆಲ್ಲಬೇಕಾಗಿರ್ತಕ್ಕಂಥ ಪ್ರಸಂಗ ಬಂದಾಗ ರಾಜಣ್ಣನೂ ಆ ಕೆಲಸ ಮಾಡಲ್ಲ, ಲಾ ಆ್ಯಂಡ್ ಪಾರ್ಲಿಮೆಂಟ್ರಿ ಅಫೇರ್ಸ್ ಮಂತ್ರಿನೂ ಆ ಕೆಲಸ ಮಾಡಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸ್ಥಾನದಲ್ಲಿ ಇರೋದ್ರಿಂದ ಅವರು ಅದರ ಬಗ್ಗೆ ನಿಮಗೇನು ಹೇಳಬೇಕೋ, ನಿಮಗೇನು ವಿವರಿಸ್ಬೇಕೋ ಅದನ್ನು ವಿವರಿಸ್ತಾರೆ. ಆದ್ದರಿಂದ ಅವರ ಅಬ್ಸೆನ್ಸ್ನೊಳಗೆ ಈ ರೀತಿಯಾಗಿರ್ತಕ್ಕಂಥ ಚರ್ಚೆ ಅನವಶ್ಯಕ, ಸರಿಯಾದದ್ದಲ್ಲ,
ಸರ್
ಈಗ
ಸಂಪ್ರದಾಯಕ್ಕೆ ಗೌರವ ತರುವಂಥದ್ದಲ್ಲ.
ಇಷ್ಟು ಲೈಟಾಗಿ ತಗೋಬೇಡಿ ಇದನ್ನ ನೀವು ಸುಮ್ಮನೆ ಸರ್.
ಆಯ್ತು, ಈಗ ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಬಂದ ನಂತರ ಉತ್ತರ ಕೊಡದಂತ ಹೇಳಿದ್ದಾರೆ.
ಯಾರು ಹೇಳಿದ್ದಾರೆ? ರಾಜಣ್ಣ ಸ್ವತಃ ಇಲ್ಲೇ ಇದ್ದಾರೆ, ರಾಜಣ್ಣ ಸ್ವತಃ ಇಲ್ಲಿದ್ದಾರೆ. ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ.
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಅದು ಬಂದು ನಿಮ್ಗೆ ಹೇಳ್ತಂತ ಹೇಳಿದಾರಲ್ಲ ಅವರು.
ಅಲ್ಲ ಇದ್ದಾರಲ್ಲ ಸರ್ ಸದಸ್ಯರು.
ಹಂಗಾಗಲ್ಲ ಸರ್, ರಾಜಣ್ಣ ಸದನದಲ್ಲಿ ಇಲ್ಲ ಅಂದಿದ್ರೆ ಸರಿ,
ಅಲ್ಲ, ರಾಜಣ್ಣವ್ರು ಅಲ್ಲೇ ಇದ್ದಾರಲ್ಲ,
ಅಶೋಕ್,
ರಾಜಣ್ಣ ಇದಾರಲ್ಲ
ಸ್ಟೇಟ್ಮೆಂಟ್ ಮಾಡಿಸಿ.
ಮುಖ್ಯಮಂತ್ರಿಗಳು ಏನ್ ಹೇಳ್ಬೋದು?
ಅಲ್ಲ, ಅವರೇ ಇದ್ದಾರಲ್ಲ.
ಅವ್ರು ಕೊಟ್ಟಿದ್ರೆ ಅಕ್ಸೆಪ್ಟ್ ಮಾಡಿದೀನಿ ಅಥವಾ ಇಲ್ಲ ಅಂತ ಹೇಳ್ಬೋದು. ಈಗ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ ಓದ್ತಾ ಇರೋದು ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ಈಗಾಗಲೇ 2 ಗಂಟೆಗಳಾಗಿದೆ, ಇದೆಲ್ಲ ಬಂದಿರೋದ್ರಿಂದ ಸ್ವತಃ ರಾಜಣ್ಣ ಅವ್ರು ಹೇಳಿ, ಅವರು ಅಲ್ಲಿ ಮಂತ್ರಿಯಾಗಿ ರಾಜೀನಾಮೆ ಕೊಟ್ಟ ಮಂತ್ರಿಯಾಗಿ ಕೂತಿಯಾರ, ರಾಜೀನಾಮೆ ಕೊಡದೆ ಮಂತ್ರಿಯಾಗಿ ಕೂತಿಯಾರ, ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಬೆಲ್ಲದ್ದವರು
ಯಾವ ಕಾರಣಕ್ಕೂ ರಾಜಣ್ಣವ್ರಿಗೆ ನೀವು ರಾಜೀನಾಮೆ ಕೊಟ್ಟಿರ್ನೋ ಕೊಟ್ಟಿಲ್ಲನೋ ಅಥವಾ ಮಾಧ್ಯಮದಲ್ಲಿ ಬಂದ ತಕ್ಷಣ ನಾವು ಕೊಟ್ಟಿನಿ ಕೊಟ್ಟಿಲ್ಲ ಅಂತ ಹೇಳೋದು ಇದು ಯಾವುದೂ ಸರಿಯಾದದ್ದಲ್ಲ.
ಅವ್ರು ಮಾತಾಡ್ತಾ ಇದ್ದಾರೆ ಅಲ್ಲಿ ಪಾರ್ಲಿಮೆಂಟರಿ ಮಿನಿಸ್ಟ್ರಿ ಕೂತ್ಕೊಳ್ಳಿ ಈಗ ಶಿವಲಿಂಗ ಅವ್ರೆ.
ತಿಪ್ಪೆ ಸಾರಿಸ್ಬೇಡ್ರಿ ಸಚಿವರೇ,
ಕೇಳಿ ಕೇಳಿ
ಒಂದೇ ನಿಮಿಷ,
ತಿಪ್ಪೆ ಸಾರಿಸೋ ಕೆಲಸ
ಕೇಳಿ,
ಒಂದೇ ನಿಮಿಷ,
ಮಾಡ್ಬೇಡ್ರಿ.
ಅವರು
ಒಂದೇ ನಿಮಿಷ.
ಸರಿಯಾಗಿ ಉತ್ತರ ಕೊಡ್ರಿ ನೀವು.
ನೋಡಿ,
ಯಾರೋ ಎಳೆ ಮಕ್ಕಳು, ಶಾಲೆಗೆ ಹೋಗೋ ಮಕ್ಕಳು
ಮಂತ್ರಿಯಾಗಿಯೇ ಇಲ್ಲಿ ಕೂತಿದ್ದಾರೆ.
ಸರ್.
ಪಾಠ ಮಾಡ್ದಂಗೆ ಮಾಡ್ತಾರೆ ಪಾರ್ಲಿಮೆಂಟ್ ಅಫೇರ್ ಮಿನಿಸ್ಟರ್.
ಹಾಗೇನಾದರೂ ವಿವರಣೆ ಕೊಡದಿದ್ರೆ ಅವರು ಮಾನ್ಯ ಮುಖ್ಯಮಂತ್ರಿಗಳು ಆ ವಿವರಣೆ ಕೊಡ್ತಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ಯಾವುದೇ ಮಂತ್ರಿನ ನೀವು ಮಂತ್ರಿ ರಾಜೀನಾಮೆ ಕೊಟ್ಟಿನೋ
ಸರಿ ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ
ಒಂದೇ ನಿಮಿಷ, ಒಂದೇ ನಿಮಿಷ,
ಹೀಗೆ ಕೇಳ್ತಕ್ಕಂಥದ್ದೇನಿದೆ?
ಆಯ್ತು, ಈಗ ಪ್ರಶ್ನೋತ್ತರ ವಿಶ್ವನಾಥ್
ಅಲ್ಲ ಸಚಿವರು
ಒಂದೇ ನಿಮಿಷ.
ಯಲಹಂಕ,
ನೋಡಿ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಆಗಲ್ಲ.
ಪ್ರಶ್ನೆ ವಿಶ್ವನಾಥ್
ಮುಖ್ಯಮಂತ್ರಿಗಳನ್ನ
ಗಿಡದಾಗ ಗಲಾಟೆ ಆಗಕ್ಕೆ ಅವಕಾಶ ಕೊಡಬೇಡಿ.
ಯಲಹಂಕರವರ.
ಕಳೆದ ಅಧಿವೇಶನ
ಕರೆಸಿ ಹೇಳಿಕೆ ಮಾಡಿಸಿ.
ಈಗ ಪ್ರಶ್ನೋತ್ತರ,
ನೀವು ಹಂಗೆ ಸದನ ನಡೆಸ್ತೀರಿ ಹೆಂಗಾಗುತ್ತೆ ಸರ್? ಮುಖ್ಯಮಂತ್ರಿಗಳನ್ನ ಕರೆಸಿ ಅಲ್ಲ,
ಈಗ ಬಹಳ ಅನುಕಂಪದಲ್ಲಿ.
ಅವ್ರು ಬರ್ತಾರೆ, ಹಂಗಾಗಲ್ಲ ಅಂತ ಹೇಳಿದ್ರೆ ಆಯ್ತಾ, ಬಂದಾಗ ಹೇಳ್ತಾರೆ.
ಸರ್, ಇದು ನಮಗೆ ನಮ್ಮ ಸಮುದಾಯದ ಒಬ್ರು ಮಂತ್ರಿಗಳಿದ್ದಾರೆ, ಅವ್ರ ಬಗ್ಗೆ ನಮಗೆ ತುಂಬಾ ಕಾಳಜಿ ಇದೆ.
ಅದಕ್ಕೆ ಏನು ಏನಾದ ಅವ್ರು ಬಂದು ಹೇಳ್ತಾರಲ್ಲ, ಈಗ ಅದ್ರಲ್ಲಿ ಏನಾಗ್ಬೇಕು? ಈಗ ಅದೆಲ್ಲ ಇಟ್ಕೊಂಡು ಯಾಕೆ ಚರ್ಚೆ ಮಾಡ್ತೀರಿ?
ನೀವು ಅವ್ರ ಕೈಲಿ ಹೇಳೋದಕ್ಕೂ ತಯಾರಿಲ್ಲ.
ನೋಡಿ, ಅದ ಅವರಿಗೆ
ಅಲ್ಲ, let sir, ನೀವು ರಾಜಣ್ಣವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡಿ Sir.
ಯಾಕೆ ಅವ್ರ MLA? ಹೌದು, ಅವ್ರ MLA ಅಲ್ವಾ?
ಹೌದು, ಯಾವ ಸೀಟಲ್ಲಿ ಕುತ್ಕೊಂಡಿದ್ದಾರೆ? ಯಾವ ಸೀಟಲ್ಲಿ ಕುತ್ಕೊಂಡಿದ್ದಾರೆ?
MLA ಅಂತ ಇದ್ದಾರೆ ಸ್ಪೀಕರ್ ಅವ್ರು, MLA ಅಂತ ಹೇಳ್ತಾರೆ.
ಅಲ್ಲಲ್ಲ, ನೋಡಿ ನೋಡಿ, ನಾನು ಹೇಳ್ದ ಕೇಳಿ, ಆಚೆ ಕಲಿಸೊಂದು ಇಲ್ಲಿ ಪ್ರಶ್ನೆ ನೋಡಿ.
ಹಂಗಾರೆ ಓದಂಗ್ ಗ್ಯಾರಂಟಿನಾ? ಓದಂಗ್ ಗ್ಯಾರಂಟಿನಾ? ನೋಡಿ, ಅಲ್ಲ ಒಂದೇ ನಿಮಿಷ ಅಧ್ಯಕ್ಷರೇ, ನಮ್ಮ ಲಾ ಮಿನಿಸ್ಟರ್ ಏನ್ ಹೇಳ್ತಾರೆ, ನಮ್ಗೆ ಬುದ್ಧಿವಾದದ ಪಾಠನ ಬಹಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫ್ರೆಂಟ್ ಆಗಿ ಹೇಳ್ತಾರೆ. ಮಾಧ್ಯಮದಲ್ಲಿ ಬಂದಿದೆ ಅಂತೇಳಿ ಚರ್ಚೆ ಮಾಡ್ತೀರಾ ಅಂತ. ಇಲ್ಲಿ ನಾವು ಕೂತಿದ್ದೀರಿ, ಅಧಿಕಾರಿ ಕೂತಿದ್ದಾರೆ, ಮಾಧ್ಯಮದವರು ಕೂತಿದ್ದಾರೆ, ಓಡಿಸ್ಬಿಡಿ ಅವ್ರ ಮಾಧ್ಯಮದವ್ರನ್ನ.
ಇದೆಲ್ಲ ಯಾಕೆ ಇಲ್ಲಿ ನಿಮ್ಗೆ ಸಮಸ್ಯೆ ಅಲ್ಲ?
ಯಾಕೆ ಅವರನ್ನು ನಾಲ್ಕನೇ ಅಂಗ ಅಂತ ನಾವು ಅಲ್ಲಿ ಕೂತಿಸಿರೋದು.
ಪ್ರತಿಪಕ್ಷ ನಾಯಕರ ಈಗ ಪ್ರಶ್ನೆ ಕೇಳಿದ್ರಿ,
ಏನ್ ಸುಮ್ ಸುಮ್ನೆ ಹಾಕ್ತಾರ?
ಮಾಧ್ಯಮದವ್ರ ಮೇಲೆ ನಂಬಿಕೆನೇ
ಯಾರು ದಿಕ್ಕೆಲ್ಲ
ಹಾಕಿ
ಇಲ್ವಾ ಅಂತ.
ಚರ್ಚೆಯಲ್ಲಿ?
ಅವ್ರ ಮೇಲೆ ಕೇಸು, ಅವ್ರ ಮೇಲೆ ಕೇಸ್ ಹಾಕಿ, ಕೇಸ್
ಚರ್ಚೆ ಅಲ್ಲ. ಈಗ ಸಹಕಾರಿ ಸಚಿವರು ಬರೋದು ಯಾರು ಉತ್ತರ
ಮಾಧ್ಯಮದವ್ರ ಮೇಲೆ
ಹಾಕಿ ಮಾಧ್ಯಮದ ಮೇಲೆ.
ಕೊಡ್ತಾರೆ?
ಅದು ಯಾರು ನಿಮ್ಗೆ ಯಾಕೆ ಟೆನ್ಷನ್?
ಅವ್ರ ಬಿಲ್ ಯಾರ್ದಿದೆ ಗೊತ್ತಾಗ್ಬೇಕಲ್ಲ.
ಅದು ಸರ್ಕಾರ ನೋಡಿಕೊಳ್ತದೆ, ನಿಮ್ಗೆ ಯಾಕೆ ಟೆನ್ಷನ್?
ಇಲ್ಲ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ, ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ ಕನ್ಫರ್ಮೇಶನ್ ಆಗಿದೆ.
ಈಗ ನೀವು ನಿಮ್ಮ ವಿಚಾರ ನೋಡಿ, ಯಾರು ಉತ್ತರ ಕೊಡ್ಬೇಕು ಅವ್ರು ನೋಡ್ಕೊಳ್ತಾರೆ, ನೀವು ಯಾಕೆ ಟೆನ್ಷನ್ ಮಾಡಿ?
ನಾವು ಯಾರಿಗೆ ಸಹಕಾರಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಯಾರಿಗೆ ಕೇಳಬೇಕು ಸರ್?
ಉತ್ತರ ಸಿಕ್ಕಿದ್ರೆ ಆಯ್ತಲ್ಲ ನಿಮ್ಗೆ, ಅದು ಸರ್ಕಾರ ತೀರ್ಮಾನ ಮಾಡ್ತದೆ.
ಕೇಳಿ ಅಲ್ಲ ಸರ್ಕಾರ ಅದನ್ನೇ ಹೇಳ್ತಾ ಇರೋದು.
ಇದರಲ್ಲಿ ಅವ್ರು ಬಂದು
ನೋಡಿ,
ಮುಖ್ಯಮಂತ್ರಿ ಕೈಲಿ ಹೇಳಿಸಿ.
ಲಾ ಸಚಿವರು ಏನ್ ಹೇಳಿದ್ದಾರೆ?
ಕೊಟ್ಟಾರಂದಂಗ ಆಯ್ತು
ಮುಖ್ಯಮಂತ್ರಿ ಬಂದಾಗ ನಿಮ್ಮ ಏನ್ ಸಂಶಯ ಇದೆಯಾ, ಅದನ್ನು ಅವರು ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ.
ಸರ್. ಅಧ್ಯಕ್ಷರೇ, ರಾಜಣ್ಣ
ನಾನು ಅಲ್ಲ, ಒಂದೇ ನಿಮಿಷ, ಒಂದೇ ನಾನು ಹೇಳೋದು ಭಾಳ ಕ್ಲಾರಿಟಿ ಇದೆ ಅವ್ರ ಹತ್ರ.
ಮತ್ತೆ ಅದರ ಬಗ್ಗೆ ಯಾಕೆ ಚರ್ಚೆ
ಪರಮೇಶ್ವರ್ ಏನೋ ಹೇಳ್ಕೊಡ್ತಾವ್ರೆ, ಅವ್ರಿಗೆ ಕ್ಲಾರಿಟಿ ಇದೆ ನೋಡಿ. HK Patil ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿಯಾಗಿದ್ದಾರೆ, ನೀವು ಉಡಾಫೆ ಜನ, ನಮ್ಗೆ ಹೇಳ್ಬೇಕು ಅವರು, ನೀವು ಉಡಾಫೆ ಸುಮ್ಮನೆ ಹೇಳ್ತಾ ಇದ್ದೀರಾ, ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ, ಮುಗ್ದೋಯ್ತು.
ಇದೆಲ್ಲ?
ಕಳೆದ ಬಾರಿ ಅಧಿವೇಶನ ಇದೇ ಇದಕ್ಕೆ ಹೋಗಿದೆ, ಅವರಿಂದಾನೇ ಅಧಿವೇಶನ ಎಲ್ಲ ನಾವು 18 ಜನ ಸಸ್ಪೆಂಡ್ ಆದ್ರಿ.
ಓಕೆ, ಈಗ ವಿಶ್ವನಾಥ್ ಸರ್ ಆಯ್ತು, ಈಗ ಹೇಳಿದ್ರಲ್ಲ,
ಈಗ ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರಾ ಅವರಿಂದ? ಮತ್ತೆ ಮತ್ತೆ ಸಸ್ಪೆನ್ಷನ್ನು, ಮತ್ತೆ ಸಭೆ.
ಈಗ ನಿಮ್ಮ ಸಂಶಯಕ್ಕೆ
ಓ ಸರಿ, ಅದರಿಂದಾನೇ ಆಗಿದ್ದಲ್ಲ 18 ಜನ. ನಮ್ಮ ಸ್ಪೀಕರ್ ಅವರು ಬಂದು ಮಾತಾಡಿದ್ದವರು, ಟೈಮ್ ಕೊಟ್ಟಿದ್ದವರು, ಅಡ್ಜಸ್ಟ್ಮೆಂಟ್ ಮಾಡಿದ್ದವರು, ಸಸ್ಪೆಂಡ್ ಆಗಿದ್ದವ್ರು ನಾವು.
ನಿನ್ನ ಸಂಶಯ ಈಗ ಸಂಶಯ ಕೇಳಿದಿರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ, ಅವ್ರು ಮಂತ್ರಿ ಆಗಿದ್ದಾರೆ ಹೇಳ್ಬೇಕಷ್ಟೇ ನನಗೆ.
ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿ ಬರಲಿ ಅಂತ ಹೇಳಿ.
ಅವ್ರು ಮಂತ್ರಿ ಆಗಿದ್ದಾರೆ ಅಷ್ಟೇ, ಇದ್ರೆ ಹೇಳಿ, ಇಲ್ಲ ಅಂದ್ರೆ ಬೇಡ.
ನೀವು ಸಸ್ಪೆಂಡ್ ಆದದ್ದು ಸಭಾಪತಿಗಳ ಮೇಲೆ ಒಗದೋದಕ್ಕ.
ಅಧ್ಯಕ್ಷರೇ, ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದ್ದಾರೆ ಅಂತ ಅರ್ಥ, ನಾವು ಕೂತ್ಬಿಡ್ತೀರಿ. ಇಲ್ಲ ಅಂದ್ರೆ ಇಲ್ಲ, ನಮ್ದೇನು ಅದೇ.
ಅದಕ್ಕೆ ಅವ್ರು ಏನು ಮುಖ್ಯಮಂತ್ರಿ ಬಂದು ಮಾತಾಡ್ತಂತ ಹೇಳಿದಾರಲ್ಲ.
ಈಗ ಅಲ್ಲ, ಒಂದೇ ನಿಮಿಷ, ನಾನು ಪರಮೇಶ್ವರ್
ನಾವು ರಾಜಣ್ಣ ಅವ್ರನ್ನ ಏನಂತ ಸಂಬೋಧನೆ ಮಾಡಬೇಕು ಹೇಳಿ?
ನಿಮ್ಗೆ ಹೇಗೆ ಬೇಕಾ ಸಂಬೋಧನೆ ಮಾಡಿ ನೀವು.
ನಾವು ಹಂಗ ಏನ್ ಬೇಕಂಗ್ ಮಾಡಕ್ ಬರಲ್ಲ, ರಾಜಣ್ಣ ಅಂತ ಮಾಡಕ್ ಬರಲ್ಲ,
ನಿಮ್ಗೆ ಹೇಗೆ ಮನಸ್ಸಿಗೆ, ನೀವು ಮನಸ್ಸಿಗೆ
ಅಧ್ಯಕ್ಷರೇ,
ಸಹಕಾರಿ ಸಚಿವರು ಅಂತ ಮಾಡ್ಬೇಕಾ?
ಹೇಗೆ ಖುಷಿ ಕೊಡ್ತದೆ ಹಾಗೆ ಮಾಡಿ, ಮನಸ್ಸಿಗೆ ಹೇಗೆ ಸಂತೋಷ
ಏನಂತ ಸಂಬೋಧನೆ ಮಾಡ್ಬೇಕು ನಾವು?
ಅಧ್ಯಕ್ಷರೇ,
ಬರ್ತದೆ ಹಾಗೆ ಸಂಬೋಧನೆ ಮಾಡಿ.
ಕಾನೂನು ಪ್ರಕಾರ ಮಾಡ್ಬೇಕು, ಮನ್ಸಿಗೆ ಬಂದಂಗ್ ಮಾಡಕ್ ಬರಲ್ಲ ಇಲ್ಲಿ.
ಆದ ಅದಷ್ಟು ಗೊತ್ತಿದೆ ಅಲ್ಲ,
ನಿಯಮ ಹಿಂಗಿದೆ ಹಂಗ್ ಮಾಡಕ್ ಬರ್ಬೇಕು.
ಈಗ
ಅಷ್ಟು ಗೊತ್ತೇ ಮತ್ತೆ ಯಾಕೆ ಕೇಳ್ತೀರಿ ನೀವು?
ಆ ಮನ್ಸಿಗೆ ಬಂದಂಗೆಲ್ಲ ಹೆಂಗ್ ಮಾಡಕ್ ಬರುತ್ತೆ?
ಈಗ
ಗೊತ್ತೇ ಮತ್ತೆ ಕೇಳುದು ಯಾಕೆ ನೀವು? ಗೊತ್ತಿದೆ ನಂತರ ಯಾಕೆ ಗೊತ್ತಿದೆ ಅಲ್ಲ, ಗೊತ್ತಿದ್ದಾರೆ
ಹೌದು, ಅದನ್ನೇ ಕೇಳ್ತಾರೆ ಸರ್. ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ,
ಅಧ್ಯಕ್ಷರೇ,
ಮತ್ತೆ ಕೇಳಲಿಕ್ಕೆ ಹೋಗಬೇಡಿ.
ಸ್ಪಷ್ಟ ಮಾಡಿ, ಸ್ಪಷ್ಟ ಮಾಡಿ ಏನಂತ
ಈಗ ಸದನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ
ಇಲ್ಲ, ಈಗ
ಇದ್ದಾರಲ್ರಿ, ರಾಜಣ್ಣ ಅವ್ರು ಇದ್ದಾರಲ್ಲ,
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೇಳ್ತಾ ಇದ್ದಾರೆ.
ಪರಮೇಶ್ವರ್ ಏನ್ ಮಂತ್ರಿನಾ ಅಲ್ವಾ? ನಮ್ಗೆ ಡೌಟ್ ಔಟ್ ಇದೆ ಪರಮೇಶ್ವರ್ ಮೇಲೂ. ಪರಮೇಶ್ವರ್ ಮಂತ್ರಿನಾ ಅಲ್ವಾ?
ಅವರು ಮಂತ್ರಿ ಇದ್ದಾರ? ಮಂತ್ರಿ ಇಲ್ಲ.
ದಯವಿಟ್ಟು ಹೇಳಿ, ಪರಮೇಶ್ವರ್ ಮಂತ್ರಿನಾ ಅಲ್ವಾ ಹೇಳಿ.
ಪರಮೇಶ್ವರ್ ಮಂತ್ರಿ ಇದ್ದಾರೆ, ನಾ ಮಂತ್ರಿ ಇದ್ದೇನೆ, ಕೃಷ್ಣ ಬೈರೇಗೌಡರು ಮಂತ್ರಿ ಇದ್ದಾರೆ, ಜಾರಕಿಹೊಳಿ ಅವರು ಮಂತ್ರಿ ಇದ್ದಾರೆ,
ಅವ್ರ ಮಂತ್ರಿ ಆಗಿದ್ದಾರೆ, ರಾಜಣ್ಣ ಅವರ ಇಲ್ಲ ಹೇಳಿ, ರಾಜಣ್ಣ ಅಂತ ಹೇಳಿ.
ರಾಜಣ್ಣ ಅವ್ರ ಸದನದಲ್ಲಿ ಇದ್ದಾರಲ್ಲ.
ರಾಜಣ್ಣ ಅವರು ಮಂತ್ರಿ ಇದ್ದಾರೆ, ತಂಗಡಿಗೆ ಅವರು ಮಂತ್ರಿ ಇದ್ದಾರೆ.
ಹೇಳಿದ್ರಲ್ಲ,
ವೆಂಕಟೇಶ್ ಹೆಸರು ಕೈ ಬಿಟ್ರಲ್ಲ ಅಂತ ಮತ್ತೆ ನೀವು ಅನ್ಬೇಡ್ರಿ.
ಸಹಕಾರ ಸಚಿವರೇ, ಸರ್ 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 ಒಂದ್ ನಿಮಿಷ.
ವೆಂಕಟೇಶ್ ಅವರು ಮಂತ್ರಿ ಇದ್ದಾರೆ. ಏನು ಇನ್ನೂ ಹೇಳ್ಬೇಕಾ?
ರಾಜಣ್ಣ ಅವರು ಇಲ್ಲಿದ್ದಾರೆ, ನಾನು ಮಂತ್ರಿ ಆಗಿದ್ದೇನೆಪ್ಪ, ವಿರೋಧ ಪಕ್ಷದವ್ರು ನೀವು ಯಾಕೆ ಚಿಂತೆ ಮಾಡ್ತೀರಿ, ನಾನು ಮಂತ್ರಿ ಆಗಿದ್ದೇನೆ, ಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ನಮ್ಗೆ ಸಂತೋಷ.
ಅವರೆಲ್ಲರೂ
ಆ ಒಂದು ಮಾತು ಅವ್ರು ಹೇಳ್ಬಿಡ್ಲಿ.
ನಿಮ್ಗೆ ಡೌಟ್ ಇದೆ ಈಗ?
ಹೌದು, ಡೌಟ್ ಇದೆ, ಡೌಟ್ ಇದಕ್ಕೆ ಕೇಳ್ತಾರೆ
ಡೌಟ್ ಮಾಧ್ಯಮದಲ್ಲೇ ಬರ್ತೈತೆ.
ಡೌಟ್ ನಾವೆಂತ ಮಾಡುದು?
ಸರ್,
ನಿಮ್ಮ ಡೌಟಿಗೆಲ್ಲ
ಅಲ್ಲ ಅಲ್ಲ ಅಲ್ಲ,
ಡೌಟ್ ಇದಕ್ಕೆ ಕೇಳ್ತಾರೆ.
ಉತ್ತರ ಕೊಟ್ಟು ಕೂಗ ಆಗ್ತದೆ ಈಗ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅಧ್ಯಕ್ಷರೇ, ಇಷ್ಟೆಲ್ಲ ಚರ್ಚೆ ನಡೆದಿದ್ರು ರಾಜಣ್ಣನವರು ಮೌನಕ್ಕೆ ಶರಣಾಗಿದೆ ನೋಡಿದ್ರೆ ನಿಮಗೇನ್ ಅನಿಸ್ತೈತಿ?
ಮಾಧ್ಯಮದ ಮೇಲೆ ಡೌಟ್ ಬಂದ್ಬಿಟ್ಟಿದೆ ನಮ್ಗೆ.
ಹೋದ್ರು ಅಂತ ಆಯ್ತು,
ನಿಮಗೇನ್ ಅನಿಸ್ತೈತಿ?
ನನಗೆ ಈಗಲೂ ಕೂಡ ಮಂತ್ರಿ ಅಂತ ಅನಿಸ್ತಿದೆ.
ಹೋದ್ರು.
ಕೂತ್ಕೊಳ್ಳಿ ಈಗ. ಈಗ ಕ್ವಶನ್ ಅವರ್
ಅಧ್ಯಕ್ಷರೇ, ಅವರು ರಾಜೀನಾಮೆ ಕೊಟ್ಟು ಎರಡು ಗಂಟೆ ಆಗಿದೆ ನಮ್ಗಿರೋ ಮಾಹಿತಿ.
ಹೌದು, ನಮ್ಗೆ ಯಾವ್ದು ಆದೇಶ ಬರಲಿಲ್ಲ
ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ. ಈಗ
2 ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನನ್ನ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ 6 ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ, ನಾನು 1 ವರ್ಷ ಸಸ್ಪೆಂಡ್ ಮಾಡಿ, 1 ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, 1 ವರ್ಷ ಮಾಡಿ.
ನೋಡಿ, ಅದನ್ನು ಮಾನ್ಯ ಯಾರೆಲ್ಲಿ ಕೂತ್ಕೊಳ್ಬೇಕಂತ ಹೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ಸರ್, ನೋಡಿ ಅಲ್ಲ, ನಾನಿಲ್ಲ ಅದಕ್ಕೆ, ನಾವು ಅದಕ್ಕೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ಅವ್ರಲ್ಲಿ ಕೂತ್ಕೊಂಬಾರ್ದು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರದ ತೀರ್ಮಾನ ಮಾಡ್ತದೆ, ಸರ್ಕಾರ ಹೇಳ್ತದೆ ಈಗ.
ನೋಡಿ, ಕೂತ್ಕೊಂಬಾರ್ದು. ಅವ್ರ ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು, ಈಗ ನೀವು ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ ಈಗ?
ನಾನ್ ಟೆನ್ಷನ್ ಏನಿಲ್ಲ.
ಯಾಕೆ
ಸರ್, ಟೆನ್ಷನ್ ಅಲ್ಲ
ನೀವು
ಟೆನ್ಷನ್ ಈಗ?
ಸರ್,
ಅವರು ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ. ನೀವೀಗ ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಸದನವನ್ನು ಚೆನ್ನಾಗಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ನೀವು.
ಮಾಡೋಣ ಪ್ರಶ್ನೋತ್ತರ.
ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಸಾಕಷ್ಟು ಟೈಮ್ ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ನೀವು ರಾತ್ರಿ 10 ಗಂಟೆ ಮಟ ನಡೆಸಿ ಕೂಡ್ತೇವೆ.
ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರು ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ.
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು ಕೂತಿರುವಾಗ ಏನಾದ್ರು
ಪ್ರತಿಯೊಂದು ಇದೇ ಕೆಲಸ.
ಕ್ಲಾರಿಫಿಕೇಶನ್
ಈಗ
ಬಿಡಿ ಅಲ್ಲ.
ಅಲ್ಲ, ಈಗ ರಾಜಣ್ಣ ಅವ್ರು ಮಾತಾಡ್ಬೇಕು, ಹೇಳ್ತಾರೆ.
ಅವ್ರು ಮಾತಾಡ್ಲಿ.
ಎಲ್ಲ ಮೇಧಾವಿಗಳೇ.
ಅವ್ರು ಮಾತಾಡ್ಲಿ.
ಸರ್ಕಾರದ
ಸಭಾಧ್ಯಕ್ಷರೇ, ಉಳಿದವ್ರು
ಆಯ್ತು, ನಿಲ್ಲಪ್ಪ.
ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ. ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ಅವರ ವಿವೇಚನೆಗೆ ಬಿಟ್ಟಂತಹದ್ದು. ಈಗ ರಾಜ್ಯದ ಜನಗಳ ವಿಷಯ ಮಾತಾಡಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ. ಆರಂಭ ಮಾಡುವಾಗಲೇ ಇವರು ರಾಜ್ಯದ ಜನಗಳ ವಿಷಯ
2 ವರ್ಷದೊಳಗೆ ರಾಜ್ಯದ ಜನತೆಗೆ
ಊರು ಕೊಳ್ಳೆ ಹೊಡಿತಾ ಇದ್ರೆ
ಅಧಿವೇಶನ
ಕಿಂಡ್ರಿ ಬಾರ್ಸ್ಕೊಂಡು ಕೂತಿದ್ದಂತೆ ಊರು ಯಾರೋ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ರೆ.
ಮಾತಾಡ್ತಾರೆ.
ಏನ್
ರಾಜಣ್ಣವ್ರಿಗೆ ರೆವೆನ್ಯೂ ಮಿನಿಸ್ಟರ್ ಹತ್ರ ಯಾರು ಮಾತಾಡಿದ್ರು?
2 ವರ್ಷ
ನಾವು ರಾಜೀನಾಮೆ ಕೊಡು ಅಂತ ಹೇಳಿದ್ರೆ ಅವ್ರಿಗೆ. ನಾವ್ ಹೇಳಿದ್ರ ರಾಜೀನಾಮೆ ಕೊಡು ಅಂತ, ನೀವು ಕೊಡ್ತಾ ಇರೋದು ರಾಜೀನಾಮೆನ ಅವರು.
ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷ.
ನೋಡಿ, ಒಂದೇ ನಿಮಿಷ, ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ, ಮುಗಿದೋಯ್ತು.
ಆಯ್ತು.
ಮಾಡ್ಲಿ. ಏನ್ ಅದರಲ್ಲಿ ನೋಡಿ, ಅದರಲ್ಲಿ ಏನ್ ತಪ್ಪಿಲ್ಲ.
ಅವ್ರು ಮಾತಾಡೋ ತೀರ್ಮಾನ ಮಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ?
ತೀರ್ಮಾನ
ಈಗ ನೀವ್ ಹೇಳ್ತಾ ಮಾತಾಡೋದಿಲ್ಲ ಅಲ್ಲ.
ರಾಜಣ್ಣನ್ ಕೇಳಿ ಒಂದ್ ನಿಮಿಷ ಹೇಳಿಸಿರಿ, ಮುಗ್ದೋಯ್ತಲ್ಲ ಸರ್.
ರಾಜೀನಾಮೆ ಕೊಟ್ಬಿಟ್ಟವ್ರೆ.
ಹೇಳಿಸಿರಿ, ಒಂದ್ ನಿಮಿಷ ಮುಗ್ದೇ ಹೋಯ್ತಲ್ಲ.
ಜೆರಾಕ್ಸ್ ನಾನು ಜೆರಾಕ್ಸ್ ಟ್ರೈ ಮಾಡ್ತಾ ಇದ್ದೀನಿ, ಜೆರಾಕ್ಸ್ ತರಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ತರ್ಸ್ತೀನಿ. ತರ್ಸ್ಬಿಟ್ರೆ ಮಾನ ಮರ್ಯಾದೆ
ರಾಜೀನಾಮೆ ಕೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದೀರಿ.
ಅದೇ,
ನಾವು ರಾಜೀನಾಮೆ ಕೇಳ್ತಾ ಇಲ್ಲ, ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೀವಿ. ನೀವು ರಾಜೀನಾಮೆ ಎಲ್ಲಿ ಕೇಳಿದ್ವಿ ನಾವು? ರಾಜಣ್ಣ ಇಲ್ಲೇ ಇದಾರಲ್ಲ, ಕೇಳಲಿಲ್ಲ, ಒಂದ್ ನಿಮಿಷ ಹೇಳಲಿಲ್ಲ ನೀವು ಅದನ್ನ ಹೇಳಕ್ಕೆ ಕೇಳಿಸ್ಕೊಳ್ಳಕ್ಕೆ ತಯಾರಿಲ್ಲ ಅಂದ್ರೆ.
ಯಾಕೆ ಸುಮ್ಮನೆ ಮಾತಾಡ್ತೀರಿ? ಈಗ ನೀವು ಪ್ರಶ್ನೆ ಏನ್
ಒಂದೇ ನಿಮಿಷ. ಈಗ ಒಬ್ಬ ದಲಿತ ಮಂತ್ರಿ ಒಂದ್ ನಿಮಿಷ ಸರಿ.
ಆಯ್ತು, ಈಗ
ಅಧ್ಯಕ್ಷರೇ, ಇವರಿಗೆ ರಾಜ್ಯದ ಜನಗಳ ವಿಷಯ ಬೇಕಿಲ್ವಾ?
ಈಗ ಪ್ರಶ್ನೆ.
ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ಸದನದಲ್ಲಿ ಹೇಳೋದು ತಪ್ಪಾ?
ಇವರಿಗೆ ಬರೀ ರಾಜಕೀಯ ಬೇಕಾ? ಬರೀ ರಾಜಕೀಯ. ಈ ಅಧಿವೇಶನ ಇರೋದು ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕ?
ಅದ್ರ ಸಂಬಂಧ ಇವತ್ತು ಅವ್ರದ್ದು ರಾಜೀನಾಮೆ ಆಗ್ತಾ ಇದೆಯಾ?
ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಹೊರಗಡೆ ಮಾಡ್ಲಿ.
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ರಿಗೆ ಆ ಶಿಕ್ಷೆ
ಅವರು ಕೇಳಿದ್ದಕ್ಕೆ
ಆಯ್ತು
ಕೊಡ್ತಿದ್ದೀರಾ?
ಸರ್ಕಾರ ಉತ್ತರ ಕೊಟ್ಟಿದೆ.
ಇವ್ರೆ.
ಯಾಕೆ ಆ ಶಿಕ್ಷೆ ಕೊಟ್ಟಿದ್ದೀರಿ
ಸಭಾಧ್ಯಕ್ಷರೇ,
ದಯವಿಟ್ಟು ಇವತ್ತು ರಾಜ್ಯದ ಜನಗಳ
ರಾಜಣ್ಣಗೆ?
ಸಭಾಧ್ಯಕ್ಷರೇ,
ಕಡೆಗೆ ಗಮನ ಕೊಡುವಷ್ಟು
ರಾಜಣ್ಣ ಏನ್ ತಪ್ಪು ಮಾಡಿದ್ದಾರೆ?
ರೆವೆನ್ಯೂ ಮಿನಿಸ್ಟರ್ ಯಾಕೆ
ಕನಿಷ್ಠ
ರಾಜಣ್ಣ ಏನ್
ಮಾತಾಡ್ತಿದ್ದಾರೆ?
ರಾಜಕೀಯ ಪ್ರಜ್ಞೆ ಇವ್ರಿಗೆ ಬರಬೇಕು.
ಡೆಮೊಕ್ರೆಟಿಕಲ್ ಏನ್ ಮಾತಾಡಿದ್ದಾರೆ?
ಕೋಆಪರೇಟಿವ್
ತಾವು ಅವ್ರಿಗೆ
ಅಧ್ಯಕ್ಷರೇ, ಕೃಷ್ಣ
ಕೋಆಪರೇಷನ್ ಮಿನಿಸ್ಟರ್
ಮಾರ್ಗದರ್ಶನ ಮಾಡಿ.
ಬೈರೇಗೌಡರು ಬಹಳ
ತಾವು
ಮಾತಾಡ್ಲಿ ಅಲ್ಲ.
ಮಾರ್ಮಿಕವಾಗಿ ಮಾತಾಡ್ತಾರ.
ಕೊಡೋಷ್ಟು ಅವಕಾಶ ಕೊಟ್ಟಿದ್ದೀರಾ.
2 ವರ್ಷ ಈ ಸರ್ಕಾರ ಇವ್ರ ಜನರಿಗೆ ಏನ್ ಕೊಟ್ಟೈತೆ ಅನ್ನೋದು ಜನ ನೋಡ್ತಾ ಇದೆ.
ಪ್ರಶ್ನೋತ್ತರ ವೇಳೆಗೆ ಶಾಸಕರು ಮಾಡಿದ್ದಾರೆ. ಪ್ರಶ್ನೋತ್ತರ ವೇಳೆ ಕೈಗೆತ್ಕೊಳ್ಳಿಕ್ಕೆ ತಾವು ದಯವಿಟ್ಟು
ಕೃಷ್ಣ ಬೈರೇಗೌಡ್ರ ಹೆಂಗಂದ್ರ
ಆಯ್ತು
ಇದು Asianet news network ಪ್ರಸ್ತುತಿ.